ಇವ್ರ ಮೇಲೆ ತುಂಬಾ ಕೇಸುಗಳನ್ನು ಬೇರೆ ಬೇರೆ ಕಡೆಗಳಲ್ಲಿ ದಾಖಲು ಮಾಡಿದ್ದೇವೆ. ಎ ಸಿ ಕೋರ್ಟ್ ಅಲ್ಲಿ ಇರ್ಬೋದು, ಡಿ ಸಿ ಕೋರ್ಟ್ ಅಲ್ಲಿ ಇರ್ಬೋದು, ಹೈಕೋರ್ಟ್ ಅಲ್ಲಿ ಕೂಡ ವೀರೇಂದ್ರ ಹೆಗ್ಡೆ ಅವರ ಮೇಲೆ ಕೇಸ್ ದಾಖಲು ಮಾಡಬೇಕು, ಅವ್ರ ಮೇಲೆ ಎಫ್ I R ದಾಖಲು ಮಾಡಬೇಕು ಅಂತ ಹೇಳಿ ಆರ್ಡರ್ ಆಗಿದೆ. ಆದ್ರೆ ಇಲ್ಲಿ ತನಕ ಯಾವುದೇ ಪೊಲೀಸ್ ಅಧಿಕಾರಿಗಳು ಇದನ್ನು ತಗೊಳ್ಳಿಲ್ಲ.
ಅಲ್ಲಲ್ಲ, ನೀವು ಕನ್ಕ್ಲೂಷನ್ ಕೊಡ್ತಾ ಇಲ್ಲ.
ಏ ಇಲ್ಲ ಇಲ್ಲ, ಯಾಕೆ ಕನ್ಸು ಕೊಡ್ತಾ ಇಲ್ಲ?
ಇಲ್ಲ, ನಾವೆಲ್ಲೂ ಹೋಗಲ್ಲ.
ಕೂತ್ಕೊಳ್ಳಿ ಸರ್, ನಾವು ಕೊಡ್ತೇವೆ.
ಒಂದ್ ನಿಮಿಷ ನಿಮಿಷ, ನಮ್ಗೆ ಬೇರೆ ಅಲ್ಲಲ್ಲ ಸರ್, ಒಂದ್ ಪ್ರೆಸ್ ಮೀಟ್ಗೋಸ್ಕರ ಇಷ್ಟೊತ್ತು ಕುತ್ಕೊಳಕ್ ಆಗಲ್ಲ, ಬೇರೆ ಕೆಲಸ ಇದೆ.
ಹಾ ಹಾ
ಯಾಕೆ ಅಂತಂದ್ರೆ ಒಂದ್ ನಿಮಿಷ ಹೇಳಿದ್ರೆ ಕೇಳಿ, ನಿಮ್ಗೆ ಬೇಕಿದ್ರೆ ಅಲ್ಲಲ್ಲ ತಕೊಳ್ಳಿ ಈ ದಾಖಲಾತಿ ನೋಡ್ಕೊಂಡು ನೀವು.
ಸರ್, ನೀವು ಮಾತು ಕೇಳಲೇಬೇಕು ಸರ್, ಮಾತು ಕೇಳಲೇಬೇಕು, ಕೇಳಲೇಬೇಕು. ಯಾಕೆಂದ್ರೆ ಇದು ಇದು
ಕೇಳಲೇಬೇಕು, ದಾಖಲಾತಿ ಇರ್ಲಿ ಸರ್, ನಾವು
ಸರ್, ಇದನ್ನ
ಸರ್
ಕೊಡ್ತೇವೆ ನಿಮ್ಗೆ.
ಬ್ಯಾಂಕ್ ಕೊಟ್ರೆ ನಾವು ತಗೋತೀವಿ ಅದನ್ನ.
ಅದೇನೆ ಸರ್, ನೋಡ್ಕೊಂಡು ನೀವು
ಸರ್ ಇದೊಂದು ಪೇಪರ್ ಅಲ್ಲಿ ನಾನು
ನೋಡಿ, ನಾವು
ನಾವು ರಿಯಾಕ್ಷನ್ ಮೇಡಮ್,
ಪ್ರಿಂಟ್ ಮಾಡಿ ಕೊಡ್ತೇನೆ.
ಹೇಳುವಂತದ್ದು
ಪೇಪರ್ ಅಲ್ಲ
ಇದು ಪೇಪರ್ ಅಲ್ಲಿ ನಾನು ಪ್ರಿಂಟ್ ಮಾಡಿ
ಎ ಸಿ ಕೋರ್ಟ್ ಅಲ್ಲಿ
ಇದು, ಪೇಪರ್ ಅಲ್ಲ, ಪೇಪರ್ ಇಲ್ಲ,
ಕೊಡ್ತೇನೆ. ಸೀಲ್ ಇಲ್ಲ, ಏನಿಲ್ಲ ಸರ್,
ಬ್ಯಾಂಕ್ ಸೀಲ್ ಇಲ್ಲ,
ಪೇಪರ್ ಅಲ್ಲ.
ಇಲ್ಲ, ಏನಿಲ್ಲ,
ಸಿಗ್ನೇಚರ್ ಇಲ್ಲ, ಏನ್
ಯಾವುದು ಇಲ್ಲ, ಅದು ದಾಖಲೆ ದಾಖಲೆ ಅಂತ ಹೇಳಲಿಕ್ಕೆ ಬರುದಿಲ್ಲ.
ಸಿಗ್ನೇಚರ್ ಇಲ್ಲ, ಇದೆಲ್ಲ ಇದೆಲ್ಲ ದಾಖಲೆ ಸರ್,
ಅದ್ರಲ್ಲಿ ಏನಿದೆ ಅದರಲ್ಲಿ?
ಸರ್,
ಇದು ದಾಖಲೆ ಅಲ್ಲ.
ಸರ್, ಒಂದೇ ಒಂದೇ
ಹಾ
ಸರ್?
ಒಂದೇ ಸರ್,
ಬೇಕೆ ಬೇಕೆ
ಅದ್ ನನಗೆ ಫೇಕ್ ಅಂತ ಹೇಳಿ ತೋರಿಸಿ.
ಮಹೇಶ್ ಸರ್, ಮಹೇಶ್ ಮಹಿಳೆ ಇನ್ಶೂರೆನ್ಸ್ ಇದಾಗದೆ ಅಂದ್ಬಿಟ್ಟು ನಾಲ್ಕು ತಿಂಗಳಾಗಿತ್ತು ದಾಖಲಾಯ್ತಾ ಐತೆ ನಮ್ದು, ಅದು ಕೊಡ್ತೀವಿ ಸುಮಾರು ಸತ್ತಂತ ಕುಟುಂಬಕ್ಕೆ.
ಯಾವ್ದು ಯಾಕೆ ಬರಲಿಲ್ಲ ಮತ್ತೆ ನೀವು ಹಾಗಿದ್ರೆ?
ಯಾಕೆ ಬರ್ಲಿಲ್ಲ ಸರ್?
ಯಾಕೆ ಬರಲಿಲ್ಲ? ನಮ್ಗೆ ವಿಚಾರ ಗೊತ್ತಾಗೋದು ಹೇಗೆ?
ಪ್ರಕರಣ ಪ್ರಕರಣ ಬಂದಿರ್ದು ಇವಾಗ, ಈಗ ಗೊತ್ತಾಗಿರ್ತು.
ಈಗ ಪ್ರಕರಣ ಅಲ್ಲಲ್ಲ, ನಾವ್ ಹೇಳ್ತಾರೆ, ಒಂದ್ ನಿಮಿಷ ಹೇಳ್ದಿ ಕೇಳಿ ಸರ್, ಒಂದ್ ನಿಮಿಷ ಹೇಳ್ದೆ ಕೇಳಿ.
ಈಗ ಎಷ್ಟೋ ಕೇಸ್ಗಳು ಮುಚ್ಚೋಗುತ್ತೆ ಸರ್, ಆ ಥರ ಎಷ್ಟೋ ಕೇಸ್ಗಳು
ಇದೇನಿದು ಸರ್?
ನಮ್ಗೆ
ಮುಚ್ಚೋಗುತ್ತೆ.
ಇದ್ರಾಗ ಏನಿದೆ?
ಈಗ
ಏನಿಲ್ಲ.
ಮಾಧ್ಯಮದ ಮುಖಾಂತರ ಬಂದ್ರೆ ನಾವು ಯಾವತ್ತು ಪೋಸ್ಟ್ ಮಾಡ್ತೀವಿ.
ಈ ಪ್ರಕರಣ ಏನಾಗೈತೆ ಗೊತ್ತಾ? ಇದು ಮುಂಚಿತವಾಗಿ ಇದು
ದಾಖಲೆ ಇದೆ, ಇದು ದಾಖಲೆ.
ದಾಖಲೆ
ಮುಚ್ಚೋಗ್ತಿತ್ತು, ನಾವು ಹೋಗಿಲ್ಲ ಅಂದ್ರೆ ಇದು ಮುಚ್ಚೋಗ್ತಿತ್ತು. ನಾವು ಮುಂಚಿತವಾಗಿ ಆ ಸಂಬಂಧ ಆ ಸಂಬಂಧಪಟ್ಟ
ನೀವು ತಿಳ್ಕೊಂಡಿರೋ ಸುಮ್ಮನೆ ಯಾಕೆ ಅಂತಂದ್ರೆ
ನಾನು ಮಾಡ್ತೇನೆ.
ಅಧಿಕಾರಿಗಳು ಹೋಗೋರೆ.
ಅನಾವಶ್ಯಕವಾಗಿ ನೀವು ಬೇರೆ ವಿಚಾರಗಳನ್ನ ತಂದು ಇಲ್ಲಿ ಇದ್ ಮಾಡ್ತಾ ಇದ್ದೀರಾ.
ಇಲ್ಲ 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 ಇಲ್ಲ,
ಬೇರೆ ವಿಚಾರ
ಇಲ್ಲ ಸರ್,
ಸೊಪ್ಪು
ನೀವು
ಯಾವುದಿಲ್ಲ.
ನೀವು ನೀವು ಬೇರೆ ವಿಚಾರ
ಅದಿಲ್ಲ, ಇಲ್ಲ ಇಲ್ಲ ಇಲ್ಲ,
ನಾವು ನಾಳೆ
ಮಾತಾಡ್ತಿದ್ದೀರಿ.
ಆ ಥರ
ನೋಡಿ,
ದಕ್ಷಿಣ ಕನ್ನಡ
ಏನಿಲ್ಲ.
ಇದರಲ್ಲಿ
ಜಿಲ್ಲೆಯಲ್ಲಿ ನಾವು ದಕ್ಷಿಣ
ಅನಧಿಕೃತ ಯಾರು ಮಾಡಿಲ್ಲ ಬಿಡಿ.
ಇಲ್ಲ.
ಒಂದ್ ನಿಮಿಷ ಹೇಳ್ತೇನೆ.
ಕನ್ನಡ ಜಿಲ್ಲೆಯಲ್ಲಿ ಇದಕ್ಕಿಂತ ಮೊದಲು ಬೇಕಾದಷ್ಟು ಕಂಪ್ಲೇಂಟ್ಗಳನ್ನು ಮಾಡಿದ್ದೇವೆ. ಯಾವುದು ಕಂಪ್ಲೇಂಟ್ ಅವ್ರ ಮೇಲೆ ದಾಖಲಾಗ್ಲಿಲ್ಲ. ನಾವು ಅದನ್ನು ಇವತ್ತು ಇಡೀ ರಾಜ್ಯದಾದ್ಯಂತ ಕೇಳುವಂತದ್ದು, ಕಾನೂನಿನ ಮುಖಾಂತರ ಕೂಡ ಕೇಳ್ತಾ ಇದ್ದೇವೆ ನಾವು.
ಮಾತಾಡಿ.
ಸರ್, ಈ ದಾಖಲೆ ಏನು ಕೊಟ್ಟಿದಾರಲ್ಲ ಈಗ, ಇದು ಒಂದು ಪ್ರಿಂಟ್ಔಟ್ ಇಷ್ಟೇ.
ಓಕೆ
ಮೇಲೆ ಓಂ ನಮೋ ಮಂಜುನಾಥಾಯ ನಮಃ ಅಂತ ಬರೆದಿದ್ದಾರೆ. ಅವಶ್ಯಕತೆ ಏನಿತ್ತು? ಸ್ಟೇಟ್ಮೆಂಟ್ ಅಲ್ಲಿ ದೇವರ ಹೆಸರು ಬರಿಬೇಕಾ?
ಅವರು ಒಂದು ಕಡೆಯಲ್ಲಿ ಹಿಂದೂ ದೇವರಲ್ಲ ಅಂತ ಹೇಳ್ತಾರೆ, ಜೈನರ ಅಂತ ಹೇಳ್ತಾರೆ ಅವರು.
ಅದು ಹಾ, ಇಲ್ಲಿ ಓಂ ನಮೋ ಇವರೇ ಹೈಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ಬರೆದು ಕೊಟ್ಟಿದ್ದಾರೆ ಸ್ವತಃ ವೀರೇಂದ್ರ ಹೆಗ್ಗಡೆ ಅವರೇ?
ಇಲ್ಲಿ ಓಂ ನಮಃ ಶಿವಾಯ ಯಾಕೆ ಪಾಪದ ಕೆಲಸ ದುಡ್ಡು ಮಾಡ್ಲಿಕ್ಕೆ ಮಂಜುನಾಥ ಸ್ವಾಮಿ.
ವೀರೇಂದ್ರ ಹೆಗ್ಗಡೆ ಅವರು ಏನ್ ಬರೆದು ಕೊಟ್ಟಿದ್ದಾರೆ? ಇದು ಜೈನರ ಆಸ್ತಿ, ಇದು ದೇವಸ್ಥಾನ ಅಲ್ಲ, ಹಿಂದೂಗಳಿಗೆ ಇಲ್ಲಿ ಪೂಜೆ ಮಾಡುವ ಹಕ್ಕು ಇಲ್ಲ, ಇದು ಹಿಂದೂಗಳ ಧಾರ್ಮಿಕ ಸಂಸ್ಥೆ ಅಲ್ಲ ಅಂತ ಬರೆದು ಕೊಟ್ಟಂತ ವೀರೇಂದ್ರ ಹೆಗ್ಗಡೆ ಅವರು ಈ ಒಂದು ಪ್ರಿಂಟ್ ಔಟ್ ಅಲ್ಲಿ, it is not ದಾಖಲೆ ಅಲ್ಲ, ಪ್ರಿಂಟ್ ಔಟ್ ಮೇಲ್ಗಡೆ ಏನ್ ಬರೀತಾರೆ? ಓಂ ನಮೋ ಮಂಜುನಾಥಾಯ ನಮಃ ಅಂತ ಬರೀತಾರೆ. ಹೌದಾ? ಈ ದಾಖಲೆಗೆ ಒಂದು ಸೀಲ್ ಇಲ್ಲ, ಬ್ಯಾಂಕಿನ ಸಿಗ್ನೇಚರ್ ಇಲ್ಲ.
ಇದಕ್ಕಿಂತ ದೊಡ್ಡ ಫ್ರಾಡ್ ಬೇಕೆ?
ಇದು ದೊಡ್ಡ ಫ್ರಾಡ್. ಇದು it is the biggest fraud, it's a fraud document ಅಂತ ನಾನು ಹೇಳ್ತಾ ಇದ್ದೀನಿ. It's a fraud, ನಕಲಿ ಖೊಟ್ಟಿ ದಾಖಲೆ ಇದು. ಬ್ಯಾಂಕಿಂದ ಸಾಲ ಕೊಟ್ರೆ ಬ್ಯಾಂಕಿನ ಸಿ ಸಿ ಅಕೌಂಟ್, ಬ್ಯಾಂಕ್ ಸ್ಟೇಟ್ಮೆಂಟ್ ಇರಬೇಕು. ಬ್ಯಾಂಕ್ ಸ್ಟೇಟ್ಮೆಂಟ್ ಗೆ ಬ್ಯಾಂಕ್ ಮ್ಯಾನೇಜರ್ ಸೀಲು, ಬ್ಯಾಂಕಿನ ಮ್ಯಾನೇಜರ್ ಸಹಿ ಇರಬೇಕು. ಇಂಥದನ್ನು ಕೊಟ್ಟು ಮಂಜುನಾಥ ನಮಃ ಅಂತ ಹೇಳಿ ಬಿಟ್ಬಿಡೋದು ಇಷ್ಟೇ.
ಸರ್, ಈಗ ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡಿರೋದ್ರಿಂದ ಅದರಿಂದ ನುಣುಚ್ಕೊಳ್ಳೋದಕ್ಕೋಸ್ಕರ ಈ ತರ ದಾಖಲಾತಿ ಕ್ರಿಯೇಟ್ ಮಾಡಿದ್ದಾರೆ ಅನ್ನೋದು ಮಾಹಿತಿ.
ಹೌದು ಹೌದು, ಅದರಿಂದ ನುಣುಚಿಕೊಳ್ಳೋಸ್ಕರ ಇದರಿಂದ ಒಂದು ಇದರಲ್ಲಿ ಏನಿದೆ ಸರ್?
ಇದು ಸರ್ ಕೊಟ್ಟಿದ್ದಾರೆ. ಇದಕ್ಕಿಂತ ಮೊದಲು ಇದನ್ನೇ ಕೊಡೋದು. ಬ್ಯಾಂಕ್ ಯಾವ್ದು ಇಲ್ಲ ಸ್ವಾಮಿ, ಬ್ಯಾಂಕ್ ಯಾವ್ದು ಇಲ್ಲ.
ತಗೊಂಡು ಬನ್ನಿ, ಬ್ಯಾಂಕ್ ಹೇಳಿ ನಮಗೆ. ಇವ್ರೇನೋ ಒಂದು ಚೀಟಿಯಲ್ಲಿ ನೋಟ್ಬುಕ್ ನಲ್ಲಿ ಬರ್ದಿದ್ದನ್ನ ಪ್ರಿಂಟರ್ ನಲ್ಲಿ ಕಂಪ್ಯೂಟರ್ ನಲ್ಲಿ ಟೈಪ್ ಮಾಡಿ ಕೊಟ್ಟಿದ್ದಾರೆ ಇಷ್ಟೇ. ಇದು ಬ್ಯಾಂಕ್ ಸೀಲ್ ಅಂಡ್ ಸಿಗ್ನೇಚರ್ ಅಲ್ಲಿ ಅಂದ್ರೆ ಇದಕ್ಕೆ ಯಾವುದೇ ವ್ಯಾಲಿಡಿಟಿ ಇಲ್ಲ. ಇದು ಅರ್ಥ ಮಾಡ್ಕೋಬೇಕು.
ಈಗ ನಾನು ಇದನ್ನ ಇದನ್ನ ಈಗ ನಾನು ಸಾಲ್ವ್ ಮಾಡಿ ಕೊಡ್ಬೋದು ಹೊರಗಡೆ ಹೋಗಿ ಅಲ್ಲಿ.
ಸರ್, ನೀವು ಹೇಳೋದೆಲ್ಲ ಸರಿ ಸರ್.
Sir
ಬಿ ಸಿ ಟ್ರಸ್ಟ್ ಬಗ್ಗೆ ನೀವು ಕಾನೂನು ಕ್ರಮ ಕೈಗೊಳ್ಳಕ್ಕೆ ಸಂಬಂಧಿಸಿದ ಇಲಾಖೆಗಳಿಗೆ ಯಾಕೆ ದೂರು
sir Girish sir
ಮಾಡಿದಾರೆ ಸರ್, ಮಾಡಿದಾರೆ ಸರ್.
ಕೊಟ್ಟಿಲ್ಲ ಸರ್? ಅದನ್ನ ಹೇಳಿ ಸರ್. ನೀವು ಬಿ ಸಿ ಟ್ರಸ್ಟ್ ಒಂದೊಂದು ಮಾತಾಡಿ ಸರ್, ಬೇರೆ ಬೇರೆ ಲಿಂಕ್ ಬೇಡ ಸರ್.
sir Girish sir Dharmasthala ಸಂಘ.
ನೀವು ಮಾಧ್ಯಮದವರು ನಮ್ಮ ಜೊತೆಗೆ ದಯವಿಟ್ಟು ಇರ್ರಿ ಖಂಡಿತ. ಯಾಕಂದ್ರೆ ಎಲ್ಲಾ ಕಡೆ ಕೂಡ ಬಂದ್ ಮಾಡ್ಬಿಟ್ಟಿದ್ದಾರೆ. ನಿಮಗೆ ನಾನು ಇವತ್ತು ಯಾಕೆ ಇಷ್ಟ ಆಗ್ತಾ ಇದೆ ಅಂದ್ರೆ ನೀವು ಕಣ್ಣು ತೆಗೆದಿದ್ದೀರಿ ಅಂತ.
ಗಿರೀಶ್ ಅವರೇ, ಅವ್ರು ಹೇಳಿದ್ರು.